ನಮಸ್ಕಾರ, ಈ ನಿಮ್ಮ shukradeshe news update channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.
ಹೇಳಬೇಕು ಅಂದರೆ ಎಷ್ಟೋ ಜನ ಈ ಇದರ ವ್ಯವಸ್ಥೆ ಇರೋದಕ್ಕಿಂತ ಮುಂಚೆ ಇವತ್ತು ಎಷ್ಟೋ ಕೋರ್ಟ್ ವ್ಯಾಜ್ಯಗಳು ಕೋರ್ಟ್ನಲ್ಲಿದ್ದಾವೆ, ಕೋರ್ಟ್ ಮೆಟ್ಲತ್ತಿದ್ದಾವೆ. ಕಾರಣ ಅನೇಕ ರೀತಿಯಾಗಿರ್ತಕ್ಕಂಥ ವಂಚನೆಗಳನ್ನು ಈ ಡಿಜಿಟಲ್ ಈ ಕಾರ್ಯಕ್ರಮ ಇದ್ದಂಥ ಸಂದರ್ಭದಲ್ಲಿ ಮಾ ಮೋಸ ಮಾಡೋದಕ್ಕೆ ದೊಡ್ಡ ನಿಧಿ ಬಂದವರಿಗೆ ಹಾಸ್ಕೊಟ್ಟಷ್ಟು ಅಂತ ಹೇಳ್ತಾರಲ್ಲ, ಹಂಗೆ ಮೋಸ ಮಾಡೋದಕ್ಕೆ ದೊಡ್ಡ ಒಂದು ವ್ಯವಸ್ಥೆ ಇತ್ತು. ಯಾರು ಮೋಸ ಮಾಡಬಾರ್ದು ಅಂತ ನಾವೆಲ್ಲ ಅಂದ್ಕೊಂಡ್ರು ಸಮಯ ಸಿಕ್ಕಾಗ ನಮ್ಮ ಸ್ವಾರ್ಥಕ್ಕೋಸ್ಕರ ಬೇರೆಯವರ ಆಸ್ತಿಯಲ್ಲ, ನಮ್ಮ ಆಸ್ತಿನೂ ಅಲ್ಲ, ಬೇರೆಯವರ ಆಸ್ತಿಯನ್ನು ನಮ್ಮ ಆಸ್ತಿಗಳಾಗಿ ಮಾಡೋದಕ್ಕೆ ತಿಳಿದಂಥವರು, ತಿಳಿದೇ ಇರ್ತಕ್ಕಂಥವ್ರಿಗೆ ಅನಕ್ಷರಸ್ಥರಿಗೆ ಬಳಸ್ಕೊಳ್ಳೋಂಥ ಒಂದು ವ್ಯವಸ್ಥೆ ಆಗಿತ್ತು. ಇದನ್ನೆಲ್ಲ ನೋಡಿದ ಮೇಲೆ ಇವೆಲ್ಲವೂ ಕಡಿವಾಣ ಒಂದೇ, ಅದು ಏನಂತ ಹೇಳಿದ್ರೆ ಭೂ ಸುರಕ್ಷಾ. ನಿಮ್ಮ ಭೂಮಿಯನ್ನು ನೀವು ಸುರಕ್ಷವಾಗಿ ಇಡೋದಕ್ಕೆ ಸರ್ಕಾರ ಮಾಡಿದಂಥ ಒಂದು ಯೋಜನೆ. ನಿಜವಾಗ್ಲೂ ಬಹಳ ಸಂತೋಷ ಆಗ್ತದೆ ಈ ಒಂದು ಯೋಜನೆ ನಮಗೆ. ಯಾಕಂತ ಹೇಳಿದ್ರೆ ಇಲ್ಲಿ ಸ್ಪ ಇನ್ನು ಮೂರನೇದಾಗಿ ಈ ತಂತ್ರಜ್ಞಾನದ ಇಂದ ನಿಮ್ಮ ಕೈಗೆ ನಿಮ್ಮ ಈ ಶಕ್ತಿ, ನೇರ ಸುಲಭ ಲಭ್ಯತೆ. ನೀವೆಲ್ಲೇ ಇದ್ದು ನಾಳೆ ಈ ಒಂದು ತಂತ್ರಗಾರಿಕೆ ಮುಖಾಂತರ ಎಲ್ಲ ಏನು ಒಂದು ಯಂತ್ರಕ್ಕೆ ಅಳವಡಿಕೆ ಆದಮೇಲೆ ನಿಮ್ಮ ಮುಖಾಂತರ ನೀವು ಎಲ್ಲಿ ಸಿಗ್ತಾರೋ ಅಲ್ಲೇ ತಗೋಬೋದು. ಈಗಾಗಲೇ ಬೇರೆ ಬೇರೆವೆಲ್ಲ ಆನ್ಲೈನ್ ಕೆಲಸಗಳೆಲ್ಲ ನಡೀತಾ ಇದ್ದಾವೆ. ಅದೇ ರೀತಿ ದಾಖಲೆ ಸುಭದ್ರ ಶಾಶ್ವತ ಅನ್ನೋ ರೀತಿಯಲ್ಲಿ.